ಎಲ್ಲರಿಗೂ ನಮಸ್ಕಾರ. ನಾವೆಲ್ಲರೂ ಒಂದಲ್ಲ ಒಂದು ಕನಸು ಕಾಣ್ತೀವಿ ಅಲ್ವಾ? ಆದರೆ ಆ ಕನಸನ್ನು ನನಸು ಮಾಡಿಕೊಳ್ಳುವ ಹಾದಿಯಲ್ಲಿ ನಮ್ಮ ಜೊತೆ ನಿಲ್ಲುವವರು ಯಾರು? ನಮ್ಮ ದೊಡ್ಡ ದೊಡ್ಡ ಗುರಿಗಳನ್ನು ತಲುಪಲು ನಮ್ಮ ಸ್ವಂತ ಪ್ರಯತ್ನ ಒಂದೇ ಸಾಕಾಗುತ್ತಾ? ಬನ್ನಿ, ಈ ಪ್ರಶ್ನೆಗಳಿಗೆ ಉತ್ತರವನ್ನು ಹುಡುಕೋಣ. ಮುಂದೆ ಹೋಗೋ ಮುನ್ನ ಒಂದೇ ಒಂದು ಕ್ಷಣ ಕಣ್ಮುಚ್ಚಿ ಯೋಚನೆ ಮಾಡೋಣ. ನಮ್ಮ ಜೀವನದ ಅತಿ ದೊಡ್ಡ ಕನಸು ಯಾವುದು? ಆ ಕನಸನ್ನ ಮನಸ್ಸಲ್ಲಿ ಗಟ್ಟಿಯಾಗಿ ಇಟ್ಕೊಳ್ಳಿ, ಯಾಕಂದ್ರೆ ನಾವು ಮುಂದೆ ಮಾತಾಡೋ ಪ್ರತಿಯೊಂದು ವಿಷಯನೂ ಆ ಕನಸಿಗೆ ಸಂಬಂಧಿಸಿದ್ದೆ.
ಕಷ್ಟಪಟ್ರೆ ಏನನ್ನಾದ್ರೂ ಸಾಧಿಸಬಹುದು ಅನ್ನೋ ಮಾತನ್ನು ನಾವೆಲ್ಲ ಕೇಳೇ ಇರ್ತೀವಿ. ಆದ್ರೆ ಆ ಪ್ರಯಾಣದಲ್ಲಿ ನಾವು ನಿಜವಾಗ್ಲೂ ಒಬ್ರೇನ ಇರ್ತೀವಿ? ಸತ್ಯ ಏನ್ ಗೊತ್ತಾ? ಎಷ್ಟೇ ದೊಡ್ಡ ಬೆಟ್ಟ ಹತ್ತಬೇಕಾದ್ರೂ ನಮ್ಮ ಸ್ವಂತ ಶಕ್ತಿ ಒಂದೇ ಸಾಕಾಗಲ್ಲ. ಅದಕ್ಕೆ ಬೇರೆಯವರ ಸಪೋರ್ಟ್ ಕೂಡ ಖಂಡಿತ ಬೇಕೇ ಬೇಕು.
ಹೌದು, ಪ್ರತಿಯೊಂದು ಕನಸಿನ ಹಿಂದೆ ಒಂದು ಟೀಮ್ ಇರುತ್ತೆ. ಅಂದ್ರೆ ನಮ್ಮನ್ನು ನಂಬಿ ನಮ್ಮ ಜೊತೆ ನಿಲ್ಲೋ ಜನರ ಗುಂಪು. ಹಾಗಾದ್ರೆ ನಮ್ಮ ಡ್ರೀಮ್ ಟೀಮ್ನಲ್ಲಿ ಯಾರ್ಯಾರೆಲ್ಲ ಇದ್ದಾರೆ, ಅದನ್ನು ಗುರುತಿಸುವುದೇ ನಮ್ಮ ಇವತ್ತಿನ ಮೊದಲನೇ ಕೆಲಸ.
ಯಶಸ್ಸನ್ನು ಒಂದು ಸೇತುವೆ ಅಂತ ಅಂದ್ಕೊಂಡ್ರೆ ಅದಕ್ಕೆ ಎರಡು ಸ್ಟ್ರಾಂಗ್ ಕಂಬಗಳು ಬೇಕು. ಒಂದು ನಮ್ಮ ಸ್ವಂತ ಪರಿಶ್ರಮ, ಇನ್ನೊಂದು ನಮಗೆ ಸಿಗೋ ಬೇರೆಯವರ ಸಹಾಯ. ಈ ಎರಡರಲ್ಲಿ ಒಂದು ಇಲ್ಲಾಂದ್ರೂ ಕೂಡ ಆ ಸೇತುವೆ ಪೂರ್ತಿ ಆಗೋದೇ ಇಲ್ಲ ಅಲ್ವಾ?
ಹಾಗಾದ್ರೆ ಈ ಸಹಾಯ ಅಥವಾ ಬೆಂಬಲ ಅಂದ್ರೆ ನಿಜವಾಗ್ಲೂ ಏನು? ಅದನ್ನ ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳಕ್ಕೆ ಮೂರು ಮುಖ್ಯ ಭಾಗಗಳಾಗಿ ನೋಡ್ಬೋದು. ನಮ್ಮ ಯಶಸ್ಸಿನ ಪಯಣಕ್ಕೆ ಆಧಾರವಾಗಿ ನಿಲ್ಲುವ ಆ ಮೂರು ಕಂಬಗಳು ಯಾವುವು? ಬನ್ನಿ, ಒಂದೊಂದಾಗಿ ನೋಡೋಣ. ಮೊದಲನೇದು ಫೈನಾನ್ಷಿಯಲ್ ಸಪೋರ್ಟ್, ಅಂದ್ರೆ ಹಣಕಾಸಿನ ಬೆಂಬಲ. ಇದು ತುಂಬಾನೇ ಕ್ಲಿಯರ್ ಆಗಿದೆ. ನಮ್ಮ ಕಾಲೇಜ್ ಫೀಸ್ ಇರ್ಬೋದು, ಬುಕ್ಸ್ ತಗೊಳ್ಳಕ್ಕಿರ್ಬೋದು, ಅಥವಾ ನಮ್ಮ ಕನಸಿಗೆ ಬೇಕಾದ ಯಾವುದೋ ಒಂದು ಉಪಕರಣ ತಗೊಳ್ಳಕ್ಕೆ ದುಡ್ಡಿನ ಸಹಾಯ ಮಾಡೋರು, ಅವರೆಲ್ಲ ಈ ಗ್ರೂಪ್ಗೆ ಸೇರ್ತಾರೆ.
ಎರಡನೇದು ಭಾವನಾತ್ಮಕ ಬೆಂಬಲ. ಇದು ನಿಜವಾಗ್ಲೂ ತುಂಬಾನೇ ಅಮೂಲ್ಯವಾದದ್ದು. ನಾವು ಎಲ್ಲಾದ್ರೂ ಸೋತಾಗ, ದಾರಿ ಕಷ್ಟ ಅನ್ನಿಸ್ದಾಗ, ಪರವಾಗಿಲ್ಲ, ನಿನ್ ಕೈಲಿ ಆಗತ್ತೆ ಅಂತ ಧೈರ್ಯ ತುಂಬೋ ಜನ ಇರ್ತಾರಲ್ಲ, ಅವರೇ. ನಮ್ಮ ಮೇಲೆ ನಂಬಿಕೆ ಇಟ್ಟು ನಮಗಿಂತ ಹೆಚ್ಚಾಗಿ ನಮ್ಮ ಶಕ್ತಿಯನ್ನು ನಂಬುವವರು ಇವರೇ.
ಮೂರನೆಯದು ಮಾಹಿತಿ ಮತ್ತು ಮಾರ್ಗದರ್ಶನ. ಇದನ್ನು ಒಂದು ಟಾರ್ಚ್ ಲೈಟ್ ಥರ ಅಂದುಕೋಬಹುದು. ನಾವು ಹೋಗೋ ದಾರಿ ಹೊಸದಾಗಿದ್ದಾಗ ಆ ದಾರಿಯಲ್ಲಿ ಈಗಾಗಲೇ ಹೋಗಿ ಬಂದಿರೋ ಅನುಭವಿಗಳು ತಮ್ಮ ಅನುಭವದ ಬೆಳಕಲ್ಲಿ ನಮಗೆ ದಾರಿ ತೋರಿಸ್ತಾರೆ. ಇವರೇ ನಮ್ಮ ಮೆಂಟರ್ಸ್, ನಮ್ಮ ಗೈಡ್ಸ್.
ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ ನೋಡಿ. ಕೆಲವೊಮ್ಮೆ ಏನಾಗುತ್ತೆ, ನಮ್ಮ ಅಪ್ಪ ಅಮ್ಮಂತರ ಒಬ್ಬರೇ ವ್ಯಕ್ತಿ ಈ ಮೂರು ಥರದ ಸಪೋರ್ಟ್ ಕೊಡಬಹುದು. ಇನ್ನು ಕೆಲವೊಮ್ಮೆ ಒಂದೊಂದು ಸಪೋರ್ಟ್ಗೂ ಬೇರೆ ಬೇರೆ ಜನ ಇರ್ಬೋದು. ನಮ್ಮ ಜೀವನದಲ್ಲಿ ಯಾರು ಯಾವ ರೋಲ್ ಪ್ಲೇ ಮಾಡ್ತಿದ್ದಾರೆ ಅಂತ ಅರ್ಥ ಮಾಡ್ಕೊಳ್ಳೋದೇ ಇಲ್ಲಿ ಮುಖ್ಯವಾದದ್ದು. ಸರಿ, ಇಲ್ಲಿ ತನಕ ಥಿಯರಿ ಆಯ್ತು. ಈಗ ಪ್ರಾಕ್ಟಿಕಲ್ಗೆ ಇಳಿಯೋಣ. ನಮ್ಮದೇ ಆದ ಒಂದು ಸಪೋರ್ಟ್ ಮ್ಯಾಪ್ ಅನ್ನು ಹೇಗೆ ರೆಡಿ ಮಾಡೋದು ಅಂತ ನೋಡೋಣ. ಇದು ನಮ್ಮ ಸುತ್ತಮುತ್ತ ಇರೋ ಹೆಲ್ಪಿಂಗ್ ಹ್ಯಾಂಡ್ಸ್ ಅನ್ನು ಗುರುತಿಸೋಕೆ ಸಹಾಯ ಮಾಡುತ್ತೆ.
ನೋಡಿ, ಇದರ ಮೊದಲನೇ ಸ್ಟೆಪ್ ತುಂಬಾನೇ ಸಿಂಪಲ್. ಒಂದು ಪೇಪರ್ ತಗೊಂಡು ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಮತ್ತೆ ನಮ್ಮ ಕ್ಲೋಸ್ ರಿಲೇಟಿವ್ಸ್ ಹೆಸರನ್ನ ಬರೆಯೋಣ. ಅವ್ರು ಎಷ್ಟು ಓದಿದ್ದಾರೆ, ಏನ್ ಕೆಲಸ ಮಾಡ್ತಾರೆ ಅನ್ನೋದ್ರ ಬಗ್ಗೆನೂ ಒಂದು ಸಣ್ಣ ನೋಟ್ ಮಾಡ್ಕೊಳ್ಳೋಣ. ಇದು ನಮ್ಮ ಸಪೋರ್ಟ್ ಮ್ಯಾಪ್ನ ಫೌಂಡೇಶನ್ ಇದ್ದ ಹಾಗೆ. ಈ ಲಿಸ್ಟ್ ರೆಡಿ ಆದ್ಮೇಲೆ ಮುಂದಿನ ಹೆಜ್ಜೆ ಏನು ಅಂದ್ರೆ, ನಮ್ಮ ಸುತ್ತಮುತ್ತ ಇರುವ ಯಶಸ್ವಿ ಜನರಿಂದ ಕಲಿಯುವುದು. ಅವರ ಲೈಫ್ ಸ್ಟೋರಿಗಳೇ ನಮಗೆ ದೊಡ್ಡ ಇನ್ಸ್ಪಿರೇಷನ್ ಮತ್ತೆ ಪಾಠ ಆಗಬಹುದು. ಈಗ ನಾವು ರೆಡಿ ಮಾಡ್ಕೊಂಡಿರೋ ಲಿಸ್ಟನ್ನು ಒಮ್ಮೆ ನೋಡೋಣ. ಅದರಲ್ಲಿ ನಮ್ಮ ಪ್ರಕಾರ ಯಾರು ತುಂಬಾನೇ ಸಕ್ಸಸ್ಫುಲ್ ಅಂತ ನಮಗೆ ಅನ್ನಿಸ್ತೋ ಅಂಥ ಮೂರು ಜನರನ್ನು ಗುರ್ತಿಸೋಣ. ಅವರು ನಮ್ಮ ಫ್ಯಾಮಿಲಿಯವರೇ ಆಗಿರ್ಬೋದು ಅಥವಾ ಸಂಬಂಧಿಕರೂ ಆಗಿರ್ಬೋದು. ಆ ಮೂರು ಜನರನ್ನ ಸೆಲೆಕ್ಟ್ ಮಾಡಿದ್ಮೇಲೆ ಈ ಪ್ರಶ್ನೆನೇ ನಮಗೆ ನಾವೇ ಕೇಳ್ಕೋಬೇಕು. ಅವರು ಯಾಕೆ ಯಶಸ್ವಿ ಅಂತ ನಮಗೆ ಅನ್ಸುತ್ತೆ? ಅವರಲ್ಲಿರುವ ಯಾವ ಕ್ವಾಲಿಟೀಸ್ ಅಥವಾ ಅವರು ಮಾಡಿರುವ ಯಾವ ಸಾಧನೆ ನಮಗೆ ಸ್ಫೂರ್ತಿ ಕೊಡುತ್ತೆ?
ನೋಡಿ, ಈ ಥರ ಯೋಚನೆ ಮಾಡೋದ್ರಿಂದ ನಮ್ಮ ಸಪೋರ್ಟ್ ಮ್ಯಾಪ್ ಇನ್ನೂ ಕ್ಲಿಯರ್ ಆಗುತ್ತೆ. ಉದಾಹರಣೆಗೆ, ಹೈಯರ್ ಎಜುಕೇಷನ್ ಖರ್ಚಿನ ಬಗ್ಗೆ ಟೆನ್ಷನ್ ಆದಾಗ ಹಣಕಾಸಿನ ಸಹಾಯಕ್ಕೆ ಯಾರಿರ್ಬೋದು ಅಂತ ಗೊತ್ತಾಗತ್ತೆ. ಮನಸ್ಸು ಬೇಜಾರಾದಾಗ ಧೈರ್ಯ ಹೇಳೋಕ್ಕೆ ಯಾರತ್ರ ಹೋಗ್ಬೇಕು ಅಂತ ತಿಳಿಯತ್ತೆ. ಹಾಗೆ ನಮ್ಗೆ ಇಷ್ಟ ಇರೋ ಫೀಲ್ಡ್ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಂದ್ರೆ ಯಾರ ಅನುಭವ ಹೆಲ್ಪ್ ಆಗ್ಬೋದು ಅನ್ನೋದು ಕೂಡ ಸ್ಪಷ್ಟವಾಗತ್ತೆ.
ಆದರೆ ಈ ಥರ ಯೋಚನೆ ಮಾಡ್ತಿರುವಾಗ ಕೆಲವೊಮ್ಮೆ ಅಯ್ಯೋ, ನನಗೆ ಸಹಾಯ ಮಾಡೋಕೆ ಯಾರೂ ಇಲ್ವಲ್ಲ ಅಂತ ಒಂದು ಫೀಲಿಂಗ್ ಬರ್ಬೋದು. ಒಂದು ವೇಳೆ ಹಾಗೇನಾದ್ರೂ ಅನಿಸಿದ್ರೆ ಚಿಂತೆ ಮಾಡಬೇಡಿ, ಅದಕ್ಕೂ ಒಂದು ದಾರಿ ಇದೆ. ಮೊದಲನೇದಾಗಿ ಒಂದು ವಿಷಯವನ್ನ ನೆನಪಲ್ಲಿಟ್ಕೊಳ್ಬೇಕು. ಈಗಲೇ ನಮಗೆ ಎಲ್ಲ ಪ್ರಶ್ನೆಗೂ ಉತ್ತರ ಸಿಗ್ಲೇಬೇಕು ಅಂತೇನಿಲ್ಲ. ನಮ್ಮ ಸಪೋರ್ಟ್ ನೆಟ್ವರ್ಕ್ ಕಟ್ಟೋದು ಕೂಡ ಒಂದು ಜರ್ನಿ ಇದ್ದ ಹಾಗೆ, ಅದಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ.
ತಕ್ಷಣಕ್ಕೆ ಯಾರೋ ನೆನಪಿಗೆ ಬರ್ಲಿಲ್ಲ ಅಂದ್ರೆ ತಲೆ ಕೆಡ್ಸ್ಕೊಡ್ಬೇಡಿ. ಈ ಮೂರು ದಾರಿಗಳನ್ನು ಟ್ರೈ ಮಾಡಬಹುದು. ನಮ್ಗಿಷ್ಟ ಆಗೋ ಟೀಚರ್ ಜೊತೆ ಮಾತಾಡೋದು, ನಮ್ಮ ಏರಿಯಾದಲ್ಲಿರುವ ಯಾರಾದರೂ ನಂಬಿಕಸ್ಥ ಹಿರಿಯರ ಸಲಹೆ ಕೇಳೋದು, ಮತ್ತೆ ಆನ್ಲೈನಲ್ಲಿ ಸಿಗೋ ಸ್ಕಾಲರ್ಶಿಪ್ಗಳ ಬಗ್ಗೆ ರಿಸರ್ಚ್ ಮಾಡೋದು. ನೋಡಿ, ಪ್ರಯತ್ನ ಪಟ್ರೆ ದಾರಿಗಳು ಖಂಡಿತ ಸಿಕ್ಕೇ ಸಿಗುತ್ತೆ.
ಈ ಇಡೀ ಚರ್ಚೆ ಕೇವಲ ಮಾಹಿತಿ ಕೊಡೋದಕ್ಕಲ್ಲ, ಬದಲಿಗೆ ನಮ್ಮನ್ನು ಆಕ್ಷನ್ ತಗೊಳ್ಳೋ ಹಾಗೆ ಮಾಡೋದು. ನಮ್ಮ ಸಪೋರ್ಟ್ ಸರ್ಕಲ್ ಅನ್ನು ಗುರ್ತಿಸೋ ನಮ್ಮ ಪಯಣ ಇವತ್ತಿನಿಂದಲೇ ಶುರು. ಹಾಗಾದ್ರೆ ಈ ಆಕ್ಟಿವಿಟಿಯನ್ನ ಹೇಗೆ ಕಂಪ್ಲೀಟ್ ಮಾಡಬೇಕು?
ಒಂದು ಮುಖ್ಯವಾದ ವಿಷಯ ನೆನಪಿರಲಿ, ಈ ಕೆಲಸವನ್ನ ಅವಸರದಲ್ಲಿ ಮಾಡಬೇಡಿ. ಮನೆಯಲ್ಲಿ ನಿಧಾನವಾಗಿ ಟೈಮ್ ತಗೊಂಡು ಮಾಡಿ. ಆಗ ಸಾಧ್ಯವಾದರೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಮಾತಾಡಿ, ಆಮೇಲೆ ಶಾಂತವಾಗಿ ಕೂತು ನಮ್ಮ ವರ್ಕ್ಬುಕ್ನಲ್ಲಿ ಈ ಸಪೋರ್ಟ್ ಮ್ಯಾಪ್ ಅನ್ನು ಬರೆಯಿರಿ.
ಕೊನೆಯದಾಗಿ ಈ ಒಂದು ಮಾತನ್ನು ಯಾವತ್ತೂ ಮರಿಬೇಡಿ. ನಿಮ್ಮ ಕನಸುಗಳ ಈ ಪಯಣದಲ್ಲಿ ನೀವು ಒಬ್ಬರೇ ಇಲ್ಲ. ನಿಮ್ಮ ಸುತ್ತಮುತ್ತ ನಿಮಗೆ ಸಹಾಯ ಮಾಡಕ್ಕೆ ರೆಡಿ ಇರೋ ಜನ ಇದ್ದಾರೆ. ಅವರನ್ನು ಗುರುತಿಸಿ, ಅವರ ಜೊತೆ ಮಾತಾಡೋದು ಅಷ್ಟೇ ನಮ್ಮ ಮುಂದಿರೋ ಕೆಲಸ.
ಹಾಗಾದ್ರೆ ಈ ಚರ್ಚೆ ಮುಗಿದ ಮೇಲೆ ನಿಮ್ಮ ಕನಸಿನ ಬಗ್ಗೆ ಮಾತಾಡೋಕೆ ನೀವು ಆಯ್ಕೆ ಮಾಡೋ ಮೊದಲ ವ್ಯಕ್ತಿ ಯಾರು? ಯೋಚನೆ ಮಾಡಿ, ಆ ವ್ಯಕ್ತಿ ಯಾರು ಅಂತ, ಮತ್ತು ಅವ್ರ ಜೊತೆ ಮಾತಾಡಿ. ನಿಮ್ಮ ಕನಸಿನ ಪಯಣಕ್ಕೆ ಆಲ್ the best.